ಬೇಸಿಗೆಲಿ ದೇಹಕ್ಕೆ ಅಗತ್ಯವಿರುವಷ್ಟು ನೀರು ಸೇವಿಸೋದು ಅತ್ಯಗತ್ಯ. ಹೊರಗೆ ಹೋಗೋ ಪ್ರತಿಯೊಬ್ಬರೂ ನೀರಿನ ಬಾಟಲ್ಗಳನ್ನು ತಮ್ಮೊಂದಿಗೆ ಕೊಂಡೊಯ್ಯೋದು ಅಭ್ಯಾಸ ಮಾಡ್ಕೊಂಡಿರ್ತಾರೆ. ಆರೋಗ್ಯದ ಕಾರಣಗಳಿಗಾಗಿ ಅನೇಕ ಜನರು ಪ್ಲಾಸ್ಟಿಕ್ ಬಾಟಲಿಗಳನ್ನು ಬಳಸೋದನ್ನು ನಿಲ್ಲಿಸಿ ಸ್ಟೀಲ್ ಅಥವಾ ತಾಮ್ರದ ಬಾಟಲ್ಗಳನ್ನು ಆರಿಸಿಕೊಳ್ತಾರೆ. ಆದರೆ ಈ ಎರಡರಲ್ಲಿ ಯಾವುದು ಆರೋಗ್ಯಕ್ಕೆ ತುಂಬ ಉತ್ತಮ, ಬನ್ನಿ ತಿಳ್ಕೊಳ್ಳೋಣ. ಆ್ಯಕ್ಚುಲಿ ತಾಮ್ರದ ಬಾಟಲಲ್ಲಿ ನೀರನ್ನು ಸಂಗ್ರಹಿಸಿ ಕುಡಿಯೋದ್ರಿಂದ ಅನೇಕ ಆರೋಗ್ಯ ಪ್ರಯೋಜನಗಳಿವೆ. ಇದು ಹಾನಿಕಾರಕ ಬ್ಯಾಕ್ಟೀರಿಯಾಗಳನ್ನು ನಿವಾರಿಸುತ್ತೆ ಮತ್ತು ಜೀರ್ಣಾಂಗ ವ್ಯವಸ್ಥೆಯನ್ನು ಸುಧಾರಿಸುತ್ತೆ. ಆದರೆ ಶುಚಿತ್ವ ಮತ್ತು ಬಾಳಿಕೆಯ ವಿಷಯದಲ್ಲಿ ಸ್ಟೀಲ್ ಬಾಟಲಿ ತುಂಬ ಉತ್ತಮ. ಬನ್ನಿ ಈ ಕುರಿತ ಒಂದಷ್ಟು ಮಾಹಿತಿ.
ಈ ವಿಡಿಯೋಲಿ ಕೊಡ್ತೀವಿ.
ಮೊದಲನೇದಾಗಿ ತಾಮ್ರದ ಬಾಟಲ್ಗಳ ಪ್ರಯೋಜನಗಳೇನು ತಿಳ್ಕೋಣ. ಆಯುರ್ವೇದದ ಪ್ರಕಾರ ತಾಮ್ರದ ಬಾಟಲ್ಗಳಲ್ಲಿ ಸಂಗ್ರಹಿಸಿದ ನೀರು ವಿಶೇಷ ಔಷಧೀಯ ಗುಣಗಳನ್ನು ಹೊಂದಿರುತ್ತೆ ಅಂತ ಹೇಳಲಾಗುತ್ತೆ. ನೀರನ್ನ ತಾಮ್ರದ ಪಾತ್ರೆಯಲ್ಲಿ ಕನಿಷ್ಠ ಎಂಟು ಗಂಟೆಗಳ ಕಾಲ ಇರಿಸಿದರೆ ಅದರಲ್ಲಿರೋ ಖನಿಜಗಳು ಸಣ್ಣ ಪ್ರಮಾಣದಲ್ಲಿ ನೀರಿನಲ್ಲಿ ಸೇರುತ್ತವಂತೆ. ತಾಮ್ರದ ಬಾಟಲ್ ನೀರು ಜೀರ್ಣಕಾರಿ ರಸಗಳ ಉತ್ಪಾದನೆಯನ್ನು ಉತ್ತೇಜಿಸಲು ಮತ್ತು ಕರುಳಿನ ಆರೋಗ್ಯವನ್ನು ಸುಧಾರಿಸಲು ಸಹಾಯ ಮಾಡುತ್ತೆ. ತಾಮ್ರದ ಬಾಟಲ್ ನೀರು ನೈಸರ್ಗಿಕ ಸೂಕ್ಷ್ಮ ಜೀವಿಗಳನ್ನು ತಟಸ್ಥಗೊಳಿಸುವ ಶಕ್ತಿಯನ್ನು ಹೊಂದಿದ್ದು ಇದು ನೀರನ್ನು ಶುದ್ಧವಾಗಿಡುತ್ತೆ. ತಾಮ್ರದ ಬಾಟಲ್ ನೀರು ಥೈರಾಯ್ಡ್ ಕಾರ್ಯವನ್ನು ಸುಧಾರಿಸುತ್ತೆ ಮತ್ತು ಹಾರ್ಮೋನ್ಗಳ ಸಮತೋಲನವನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತೆ. ತಾಮ್ರದ ಬಾಟಲ್ ನೀರು ಸ್ವತಂತ್ರ ರಾಡಿಕಲ್ಗಳನ್ನು ತಡೆಯುವಲ್ಲಿ ಮತ್ತು ಮೆದುಳಿನ ಕಾರ್ಯವನ್ನು ಸುಧಾರಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ. ತಾಮ್ರದ ಬಾಟಲ್ ನೀರು ಬಳಸುವವರು ಅವುಗಳನ್ನು ನಿಯಮಿತವಾಗಿ ಸ್ವಚ್ಛಗೊಳಿಸುತ್ತಿರಬೇಕು. ಇನ್ನು ಸ್ಟೀಲ್ ಬಾಟಲ್ಗಳ ಅನುಕೂಲಗಳನ್ನು ಹೇಳೋದಾದರೆ, ಸ್ಟೀಲ್ ಬಾಟಲ್ ನೀರು ತಾಮ್ರದ ಬಾಟಲ್ ನೀರಿನಲ್ಲಿರೋ ಔಷಧೀಯ ಗುಣಗಳನ್ನು ಹೊಂದಿಲ್ಲದಿದ್ದರೂ ಸ್ವಚ್ಛವಾಗಿರುತ್ತವೆ ಮತ್ತು ಹೆಚ್ಚು ಬಾಳಿಕೆ ಬರುತ್ತವೆ. ಪ್ಲಾಸ್ಟಿಕ್ ಬಾಟಲ್ಗಳಂತೆ ಸ್ಟೀಲ್ ಬಾಟಲ್ಗಳು ನೀರನ್ನು ಕಲುಷಿತಗೊಳಿಸೋದಿಲ್ಲ. ಸ್ಟೀಲ್ ಬಾಟಲಲ್ಲಿರೋ ನೀರನ್ನು ಎಷ್ಟೇ ಹೊತ್ತು ಶೇಖರಿಸಿದರೂ ಅದು ರುಚಿ ಬದಲಾಗೋದಿಲ್ಲ. ಸ್ಟೇನ್ಲೆಸ್ ಸ್ಟೀಲ್ ತುಕ್ಕು ಹಿಡಿಯೋ ಸಾಧ್ಯತೆ ಇಲ್ಲ, ಅದಕ್ಕಾಗಿ ಅದು ದೀರ್ಘಕಾಲ ಬಾಳಿಕೆ ಬರುತ್ತೆ. ಕೆಲವು ಸ್ಟೀಲ್ ಬಾಟಲ್ಗಳಲ್ಲಿನ ನೀರು ಒಂದೇ ತಾಪಮಾನದಲ್ಲಿ ಹೆಚ್ಚು ಸಮಯದವರೆಗೆ ಇರುತ್ತೆ. ಸ್ಟೀಲ್ ಬಾಟಲ್ ನೀರನ್ನು ಸಂಪೂರ್ಣವಾಗಿ ಮರುಬಳಕೆ ಮಾಡಬಹುದು. ಇದು ಪರಿಸರಕ್ಕೆ ಹಾನಿಕಾರಕವಾಗಿಲ್ಲ. ನಿಮ್ಮ ಆರೋಗ್ಯ ಗುರಿಗಳನ್ನು ಅವಲಂಬಿಸಿ ನೀವು ಸರಿಯಾದದ್ದನ್ನು ಆಯ್ಕೆ ಮಾಡ್ಬೋದು. ತಾಮ್ರದ ನೀರು ಅನೇಕ ಆರೋಗ್ಯ ಪ್ರಯೋಜನಗಳನ್ನು ನೀಡುತ್ತೆ, ಆದರೆ ಸ್ಟೀಲ್ ಬಾಟಲಿಯ ನೀರು ಹೆಚ್ಚು ಕಾಲ ಬಾಳಿಕೆ ಬರುತ್ತೆ. ನೀವು ತಾಮ್ರದ ನೀರನ್ನು ನಿಯಮಿತವಾಗಿ ಕುಡಿಯಲು ಬಯಸಿದರೆ ತಾಮ್ರದ ಬಾಟಲ್ಗಳನ್ನು ಬಳಸಿ, ಆದರೆ ಸ್ವಚ್ಛತೆಯ ಬಗ್ಗೆ ಕಾಳಜಿ ವಹಿಸಬೇಕು. ಮತ್ತೊಂದೆಡೆ ಸ್ಟೀಲ್ ಬಾಟಲ್ಗಳು ನಿರ್ವಹಿಸಲು ಸುಲಭ ಮತ್ತು ದೀರ್ಘಕಾಲೀನ ಬಳಕೆಗೆ ಸೂಕ್ತವಾಗಿದೆ. ನಿಮ್ಮ ಆರೋಗ್ಯದ ಅಗತ್ಯತೆಗಳಿಗೆ ಅನುಗುಣವಾಗಿ ಸರಿಯಾಗಿ ಆಯ್ಕೆಗಳನ್ನು ಮಾಡಿ ಮತ್ತು ಹೈಡ್ರೇಟ್ ಆಗಿರಿ. ಅಂದಹಾಗೆ ನೀವು ನೀರನ್ನು ಯಾವ ಬಾಟಲಲ್ಲಿ ಕುಡಿತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನು? ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.